ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಷ್ಟೇ ಬೆಂಗಳೂರು ಬುಲ್ಸಿನ ಎಲ್ಲ ಅಭಿಮಾನಿಗಳಿಗೆ ಒಂದು ತುಂಬಾ ದೊಡ್ಡ ಬ್ಯಾಡ್ ನ್ಯೂಸ್ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮ bengaluru bulls ಈಗಾಗಲೇ PKL season 12ಕ್ಕೆ ಪ್ರಾಕ್ಟೀಸ್ ಕ್ಯಾಂಪನ್ನು ಶುರು ಮಾಡಿದೆ. ಆದರೆ ಈಗಷ್ಟೇ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ನಮ್ಮ ತಂಡದ ಒಬ್ಬ ಮುಖ್ಯ ರೈಡರ್ ಈ ಬಾರಿಯ PKL ಇಂದ ರೂಲ್ಡ್ ಔಟ್ ಆಗಿದ್ದಾರೆ. ಹೌದು ಫ್ರೆಂಡ್ಸ್, ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಸೊ ನಾವಿಲ್ಲಿ ಇಂಜುರಿಯಾಗಿ ರೂಲ್ಡ್ ಔಟ್ ಆಗಿರುವ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ಪಿರಾತಿ ಶ್ರೀ ಶಿವ ತೇಜಸ್ ಅವರು. ಹೌದು, ನಿಮಗೆಲ್ಲರಿಗೂ ಗೊತ್ತೇ ಇರಬಹುದು, PKL ಆಕ್ಷನ್ಗಿಂತ ಮುಂಚೆನೇ ನಮ್ಮ ತಂಡ ಇವರನ್ನು ಅಂಡರ್ NYP ಕ್ಯಾಟಗರಿಯಲ್ಲಿ ಶಾಮೀಲು ಮಾಡಿದ್ರು. ಇವರು ಒಬ್ಬ ಆಂಧ್ರ ಪ್ರದೇಶದ ಲೆಫ್ಟ್ ರೈಡರ್ ಆಗಿದ್ದು ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುವ ನಿರೀಕ್ಷೆ ಇತ್ತು. ಆದರೆ ಈಗಷ್ಟೇ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ತೇಜಸ್ ಅವರು ಈಗಾಗಲೇ ನಡೆಯುತ್ತಾ ಇದ್ದ ಬೆಂಗಳೂರು ಬುಲ್ಸಿನ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ತನ್ನ ಎಡಗೈಗೆ ಇಂಜುರಿಯನ್ನು ಮಾಡಿಕೊಂಡು ಈ ಬಾರಿಯ PKL ಶುರುವಾಗುವುದಕ್ಕಿಂತ ಮುಂಚೆನೆ ರೂಲ್ಡ್ ಔಟ್ ಆಗಿದ್ದಾರೆ. ಮತ್ತು ಇದು ಅಂತೂ ಒಂದು ತುಂಬಾನೇ ಬ್ಯಾಡ್ ನ್ಯೂಸ್, ಯಾಕೆಂದ್ರೆ ನಮ್ಮಲ್ಲಿ ಮೊದಲೇ ಅಷ್ಟೇನು ರೇಡರ್ಗಳು ಇಲ್ಲ, ಮತ್ತೆ ಇಲ್ಲಿ ಇರುವ ಕೆಲವು ರೇಡರ್ಗಳು ಕೂಡ PKL ಇಂದ ರೂಲ್ಡ್ ಔಟ್ ಆಗುತ್ತಿರುವುದು ಎಲ್ಲ ಅಭಿಮಾನಿಗಳು ಮತ್ತು ನಮ್ಮ ಬೆಂಗಳೂರು ಬುಲ್ಸಿನ ಮ್ಯಾನೇಜ್ಮೆಂಟ್ಗೆ ಒಂದು ದೊಡ್ಡ ಆಘಾತವಂತಲೇ ಹೇಳಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು, ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.